ರಾಜಾಸೀಟ್ ಪಾರ್ಕಿಂಗ್ ಶುಲ್ಕದ ಗುತ್ತಿಗೆಯನ್ನು ರದ್ದುಪಡಿಸಿರುವ ಬಗ್ಗೆ ಆಮೀನ್ ಮೊಹಸಿನ್ ಮಾಹಿತಿ ಕೇಳಿದರು. ಅಲ್ಲಿ ಇಕ್ಕಟ್ಟಿನ ಪರಿಸ್ಥಿತಿ ಇದೆ, ಈ ಸಮಸ್ಯೆಯಿಂದಾಗಿ ರದ್ದು ಮಾಡಿದ್ದೇವೆ ಎಂದು ಅಧ್ಯಕ್ಷರು ಹೇಳಿದರು. ಅಲ್ಲಿ ಪಾರ್ಕಿಂಗ್ಗೆ ಜಾಗವಿಲ್ಲದರಿಂದ ಗುತ್ತಿಗೆಯೇ ಬೇಡ ಎಂದು ಅಪ್ಪಣ್ಣ ಸಮರ್ಥನೆ ಮಾಡಿಕೊಂಡರು. ನಗರಸಭೆಗೆ ಮೂವತ್ತೈದು ಲಕ್ಷ ಆದಾಯ ಬರುತ್ತಿದ್ದ ಗುತ್ತಿಗೆಯನ್ನೇ ರದ್ದುಪಡಿಸಿದ ಕ್ರಮವನ್ನು ಆಮೀನ್ ಮೊಹಸಿನ್ ಪ್ರಶ್ನಿಸಿದರು. ಇದಕ್ಕೆ ಧ್ವನಿಗೂಡಿಸಿದ ಅನಿತಾ ಪೂವಯ್ಯ ಮತ್ತೆ ಟೆಂಡರ್ ಕರೆಯಬೇಕೆಂದು ಆಗ್ರಹಿಸಿದರು. ಹಿಂದೆ ಮುಂಗಡ ಹಣ ಪಡೆಯದೆ ಟೆಂಡರ್ ಕರೆದಿದ್ದೀರಿ, ನಗರಸಭೆಗೆ ನಷ್ಟವಾಗಿದೆ ಎಂದು ಅನಿತಾ ಪೂವಯ್ಯ ಹೇಳಿದಾಗ ಗುತ್ತಿಗೆದಾರರಿಂದ ಬರಬೇಕಿರುವ ಹಣವನ್ನು ಕೂಡಲೇ ವಸೂಲಿ ಮಾಡಿ ಎಂದು ಮಹೇಶ್ ಜೈನಿ ಆಯುಕ್ತರಿಗೆ ಸೂಚನೆ ನೀಡಿದರು. ಪ್ರಕರಣದ ಬಗ್ಗೆ ಮಾಹಿತಿ ನೀಡಿದ ಕೌನ್ಸಿಲ್ ಮ್ಯಾನೇಜರ್ ತಾಹಿರ್, ರಾಜಾಸೀಟಿಲ್ ನಡೆಯುತ್ತಿದ್ದ ಅಕ್ರಮ ಶುಲ್ಕ ವಸೂಲಿಯನ್ನು ನಿಲ್ಲಿಸಿದ್ದೇವೆ. ಈ ಬಗ್ಗೆ ಉಮೇಶ್ ಸುಬ್ರಹ್ಮಣಿ ನೀಡಿದ ದೂರಿನನ್ವಯ ಗುತ್ತಿಗೆದಾರರಿಗೆ ಶಿಸ್ತು ಕ್ರಮದ ಎಚ್ಚರಿಕೆಯನ್ನು ನೀಡಲಾಗಿದೆ. ಪೊಲೀಸರು ಕೂಡ ರಾಜಸೀಟು ಆವರಣದಲ್ಲಿ ಜಾಗದ ಸಮಸ್ಯೆ ಇರುವುದನ್ನು ಮನಗಂಡು ಪಾರ್ಕಿಂಗ್ ಮಾಡದಂತೆ ಮನವಿ ಮಾಡಿದ್ದಾರೆ. ಈಗ ಬಾಕಿದಾರರ ಮೇಲೆ ಕೇಸ್ ಫೈಲ್ ಮಾಡಬಹುದು ಎಂದು ತಾಹಿರ್ ಹೇಳಿದರು.
ನಾವು ಅವರಿಗೆ ವರ್ಕ್ ಆರ್ಡರ್ ಕೊಟ್ಟಿದ್ದು ಮಾರ್ಚ್ ಮೂವತ್ತಕ್ಕೂ ಮೂವತ್ತೊಂದಕ್ಕೆ ಕೊಟ್ಟಿದ್ವಿ. ಅವಧಿ ಅದರಲ್ಲಿ ಏನು ಹಾಕಿದ್ವಿ, ಆರ್ಥಿಕ ವರ್ಷ ಪ್ರಾರಂಭದಿಂದ ಆರ್ಥಿಕ ವರ್ಷ ಕೊನೆ ಆಗುವವರೆಗೆ ಒಂದು ನಾಲ್ಕರಿಂದ ಸ್ಟಾರ್ಟ್ ಆಗಿ ಮೂವತ್ತೊಂದು ಮೂರಕ್ಕೆ ಎಂಡ್ ಆಗುತ್ತೆ. ನೀವು ಅಲ್ಲಿ ಆ ಟೈ ಒಂದು ನಾಲ್ಕರಿಂದನೇ ವಸೂಲು ಮಾಡಬೇಕು ಅಂತೇಳಿ ಆ ಷರತ್ತು ಹಾಕಿ ಕೊಟ್ಟಿದ್ವಿ. ಆಮೇಲೆ ಅದು ಅವ್ರೇನು ಮಾಡಿದ್ದಾರೆ, ವಸೂಲು ಮಾಡಿದ್ದು ಅಂತ ಹೇಳಕೊಳ್ಳೆ ನಾವು ಹೋಗಿ ಅವರಿಗೆ ನಿಲ್ಲಿಸಿದ್ವಿ, ನೀವು ವಸೂಲು ಮಾಡಲಿಕ್ಕಿಲ್ಲ, ರೈಟಿಂಗಲ್ಲಿ ಅವರಿಗೆ ನೋಟಿಸ್ ಕೊಟ್ಟಿದ್ವಿ, ಪ್ಲ ಮತ್ತು ಅಲ್ಲಿ ವಸೂಲು ಮಾಡೋಂಗಿಲ್ಲ ಅಂತೇಳಿ ನಿಲ್ಲಿಸಿದ್ವಿ ಅವರಿಗೆ. ಆ ನಂತರ ಜಾಸ್ತಿ ವಸೂಲು ಮಾಡಿದ್ದಾರೆ ಅಂತೇಳಿ ಕಂಪ್ಲೇಂಟ್ ಕೊಟ್ಟರು ಸದಸ್ಯರು, ಹೆಚ್ಚುವರಿ ವಸೂಲು ಮಾಡ್ತಿದ್ದಾರೆ, ನಿಗದಿಪಡಿಸಿದ ಸ್ಥಳ ಬಿಟ್ಟು ವಸೂಲು ಮಾಡ್ತಿದ್ದಾರೆ ಅಂತೇಳಿ ಸಹ ದೂರುಗಳು ಬಂತು. ಅದ್ರ ಮೇಲೆ ಸಹ ಅವನಿಗೆ ನಾವು ಕಡಖಂಡಿತವಾಗಿ ನಮ್ಮದು ಷರತ್ತನ್ನು ಕಂಡೀಷನ್ಸ್ ನಂಬರ್ ಹಾಕ್ಬಿಟ್ಟು, ನೀನು ಈ ಷರತ್ತು ಉಲ್ಲಂಘನೆ ಮಾಡ್ತಿದ್ಯಾ, ಕೂಡಲೇ ನೀನು ನಿಲ್ಲಿಸಬೇಕು, ಮಾ ಇಲ್ಲದಿದ್ದರೆ ನಿನ್ನ ಮೇಲೆ ಕಾನೂನು ಕ್ರಮ ಕೈಗೊಳ್ತೀವಿ ಅಂತೇಳಿ ನಾವು ತಿಳುವಳಿಕೆ ಪತ್ರಗಳನ್ನು ಕೊಟ್ಟು, ಪ್ಲಸ್ ಆ ಭಾಗದಲ್ಲಿ ಮಾಡಬಾರ್ದು ಅಂತ ನಾವು ನಮ್ಮ ಸ್ಟಾಫ್ ಎಲ್ಲ ಹೋಗಿ ಬಿದಿರು ಕಟ್ಟಿಯಲ್ಲಿ ಎಲ್ಲ ಕ್ಲೋಸ್ ಮಾಡಿದ್ವು. ಅಲ್ಲಿ ಮತ್ತೆ ಅಲ್ಲಿ ಮನೆಗಳು ಅವರು ಏನು ಮಾಡಿದ್ರು, ನಮಗೆ ಇದೇ ದಾರಿ, ಬೇರೆ ದಾರಿ ಇಲ್ಲ, ನೀವು ಈ ಥರ ಅಡ್ಡ ಹಾಕಬಾರ್ದು ಅಂತ ಹೇಳಿದ್ರು. ಅದು ಮತ್ತೆ ಪೊಲೀಸ್ ಇಲಾಖೆಯವರು ಸಹ ನೀವು ತೆಗಿಬೇಕು, ನಮಗೆ ಪ್ರಾಬ್ಲಮ್ ಆಗ್ತದೆ ಅಂತೇಳಿ ಹೇಳಿದ್ರು.
ಟ್ರೆಂಚ್ ಹೊಡೆಸಿದ್ದು.
ವಾಹನ ಇದು ಕಂಟ್ರೋಲ್ ಮಾಡೋಕ್ಕೆ ಪೊಲೀಸ್ ಇಲಾಖೆಯವರು ಲೆಟ್ರ್ ಬರೆದಿದ್ದಾರೆ, ಪಾರ್ಕಿಂಗ್ ನಿಲ್ಲಿಸಿ, ನಮಗೆ ವಾಹನ ಸಂಚಾರಕ್ಕೆ ಪ್ರಾಬ್ಲಮ್ ಆಗ್ತಾ ಇದೆ, ಅದೇ ರೂಟಲ್ಲಿ ಬಸ್ ಬರೋದು ಬಸ್ ಹೋಗೋದು, ಸೊ ಆದ್ರಿಂದ ಸಮಸ್ಯೆ ಆಗ್ತದೆ ಅಂತೇಳಿ ಸಹ ಅವರು ನಮಗೆ ಲಿಖಿತವಾಗಿ ಕೊಟ್ಟಿದ್ದಾರೆ. ಆ ನಂತರ ನಾವು ಅಲ್ಲಿ ರಾಜ ಸೀಟಲ್ಲಿ ಅವರಿಗೆ ಇದು ಯಾವುದು ಕ್ರಮ ಆಗೋದ್ರಿಂದ ಕಮಿಷನರ್ ಏನು ಮಾಡಿದ್ರು, ಟ್ರಂಚ್ ಹೊಡೆದ್ಬಿಟ್ರು, ಅಲ್ಲಿ ವೆಹಿಕಲ್ ಹೋಗ್ಬಾರ್ದು. ಆಗ ಸ್ಥಳೀಯರು ಸತ ಗಲಾಟೆ ಮಾಡಿ ಅಲ್ಲಿ ಹೋಗ್ಲಿಕ್ಕೆ ಒಂದು ದಾರಿ ಮಾಡಿ ಕೊಟ್ಟಿದ್ದು. ಆ ಅಷ್ಟು ನಡೆದಿದೆ. ಮತ್ತೆ ಸಾರ್ ಏನು ಕೊಟ್ಟರು ಆ ಬಗ್ಗೆ ಎಲ್ಲ ಅವರಿಗೆ ತಿಳುವಳಿಕೆ ಪತ್ರ ಕೊಟ್ಟಿದ್ದೀವಿ, ಐದು ತಿಳುವಳಿಕೆ ಪತ್ರ ಕೊಟ್ಟಿದ್ದೀವಿ ಅವರಿಗೆ, ನಿನ್ನ ಮೇಲೆ ಕಾನೂನು ಕ್ರಮ. ಈಗ ನಾವು ಅವ್ರ ಮೇಲೆ ನೇರವಾಗಿ ನಾವು ಕೇಸ್ ಫೈಲ್ ಮಾಡ್ಬೋದು ಅವ್ರ ಮೇಲೆ ಬೇಕಾದ್ರೆ. ಇದು ಏನು ಪ್ರಾ ಇದು ಈ ಥರ ಪ್ರಾಬ್ಲಮ್ ಆಗಿದೆ, ಈ ಥರ ಆಗಿದೆ ಅಂತ ಹೇಳೋದನ್ನ ನಾವು ಫೈಲ್ ಮಾಡ್ಬೋದು. ಅವರಿಗೆ ಪ್ರತಿ ವಿಚಾರದ ಹಂತದಲ್ಲೂ ಸಹ ನಾವು ಮಾಹಿತಿಯನ್ನು ಅವರಿಗೆ ಲಿಖಿತ.
ಈ ಚರ್ಚೆಗಳ ಬಳಿಕ ಕೂಡಲೇ ರಾಜಸೀಟ್ ಪಾರ್ಕಿಂಗ್ಗೆ ಹೊಸ ಟೆಂಡರ್ ಕರೆಯುವಂತೆ ಆಮೀನ್ ಮೊಹಸಿನ್ ಸಲಹೆ ನೀಡಿದರು. ಒಂದು ಹಂತದಲ್ಲಿ ಮೀನು ಮಾರುಕಟ್ಟೆ ವಿವಾದ ಮತ್ತು ರಾಜಾಸೀಟ್ ಪಾರ್ಕಿಂಗ್ ಗುತ್ತಿಗೆ ಪ್ರಕರಣಗಳು ತಳಕು ಹಾಕಿಕೊಂಡವು. ರಾಜಾಸೀಟಿನಲ್ಲಿ ಗುತ್ತಿಗೆ ರದ್ದು ಮಾಡಿದ್ದನ್ನು ವಿರೋಧಿಸಿದ ಆಮೀನ್ ಮೊಹಸಿನ್ ಮೀನು ವ್ಯಾಪಾರಿಗಳ ವಿಚಾರದಲ್ಲಿ ಮಾನವೀಯತೆ ತೋರುವ ಉದ್ದೇಶವೇನೆಂದು ಬಿಜೆಪಿ ಪ್ರಶ್ನೆ ಮಾಡಿತ್ತು.